ಬಂಧುಗಳೇ, ರೆಸಿಪಿ ಶುರು ಮಾಡೋದಕ್ಕಿಂತ ಮುಂಚೆ ಸುನೀತಾ ಹೊನ್ನಪ್ಪ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮಖಂಡಿ ಹಲ್ವಾನ ಇಷ್ಟಪಟ್ಟಿದ್ದು ಅಲ್ಲದೆ ಗೋಲ್ಡನ್ ಮಿಲ್ಕ್ ಟೀಯನ್ನು ಮಾಡಿ ಕೂಡ ಕುಡ್ದಿದ್ದಾರಂತೆ. ಸೂಪರ್ ಡೂಪರ್ ಮೇಡಮ್ ಅಂತ ಕಮೆಂಟ್ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ರೆಸಿಪಿಯನ್ನು ಎಲ್ಲರೂ ಇಷ್ಟಪಟ್ಟು ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಈ ದೋಸೆಗೆ ನೋಡ್ರಿ ಅಕ್ಕಿ, ಉದ್ದಿನಬೇಳೆ, ಯಾವುದೇ ಹಿಟ್ಟು, ಕಾಳು, ಬೇಳೆ, ಉಪ್ಪಿಟ್ಟು ರವೆ, ಗೋಧಿ ರವೆ, ಬಾಂಬೆ ರವೆ, ಅವಲಕ್ಕಿ, ಚುರುಮುರಿ, ಮೊಸರು, ಮಜ್ಜಿಗೆ ಇದ್ಯಾವುದು ಇಲ್ಲದೇ ತುಂಬ ಗರಿಗರಿ ಆಗಿರುವಂಥ, ಕ್ರಿಸ್ಪಿ ಆಗಿರುವಂಥ, ಬಾಯಾಗಿಟ್ರೆ ಕರಿಗೆ ಹೋಗುವಂಥ ಈ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೇನೆ ರೀ. ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿನೇ ಟ್ರೈ ಮಾಡಿರಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡೆ. ಅದರಲ್ಲಿ ನೋಡಿರಿ ಒಂದೂವರೆ ಕಪ್ಪಿನಷ್ಟು ಇದು ಸಾಬುದಾನಿ ರೀ. ಮೆಜರ್ಮೆಂಟಿನ ಕಪ್ಪು ಒಂದೇ ಇರಬೇಕ್ರಿ. ಎಲ್ಲ ಮೆಜರ್ಮೆಂಟನ್ನು ನಾವು ಕರೆಕ್ಟಾಗಿಯೇ ಫಾಲೋ ಮಾಡಬೇಕು. ಈಗ ಒಂದೂವರೆ ಕಪ್ಪಿನಷ್ಟು ಇಲ್ಲೇ ನಾನೀಗ ಸಾಬುದಾನಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ನೋಡಿರಿ ನೀರು ಹಾಕಿ ನೀಟಾಗಿ ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳಿಬೇಕ್ರಿ ನಾವು. ಅಂದ್ರೆ ಅದರಲ್ಲಿರುವಂಥ ನಮ್ಮ ಇದೇನಿರ್ತೈತಲ್ರಿ ಟಾರ್ಚ್, ಅದೆಲ್ಲ ಹೋಗ್ಬೇಕ್ರಿ ನಮ್ಗೆ. ಚೆನ್ನಾಗಿ ನೀಟಾಗಿ ತೊಳಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಮಾಡ್ಕೊಂಡ್ರೆ ಹೌದಿಲ್ಲ ರೀ. ಈಗ ನೀರನ್ನೆಲ್ಲ ಬಸದ್ ಬಿಡೋಣ್ರಿ. ಅಸಲು ಒಂದು ಹನಿ ನೀರಿರ್ಲಾರಂಗ ನಾವಿದನ್ನೆಲ್ಲ ನೀಟಾಗಿ ತೆಗೆದು ಬಿಡ್ಬೇಕ್ರಿ. ಈ ಸಾಬುದಾನಿಯಲ್ಲಿದು ಎಷ್ಟು ನೀರು ಉಳ್ಸಕ್ಕೆ ಹೋಗಬೇಡ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಪ್ರತಿದಿನಾನು ಏನು ನಾವು ಬೆಳಗಿನ ತಿಂಡಿ ಮಾಡಬೇಕು ಅಂತ ಆಲೋಚನೆ ಮಾಡುವವರಿಗೆ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನೋಡ್ರಿ ನೀರೆಲ್ಲ ನಾನು ಬಸ್ಕೊಂಡು ಆಯ್ತು. ಈಗ ಇದ್ರೊಳಗೆ ನೋಡ್ರಿ ಈ ಸಾಬುದಾನಿ ಎಷ್ಟು ತೊಗೊಂಡಿದ್ದೀವಿಲ್ಲ ನಾವು, ಅದಕ್ಕಿಂತ ಸ್ವಲ್ಪ ಕಮ್ಮಿ ನೀರನ್ನು ಹಾಕ್ಬೇಕ್ರಿ ನಾವೀಗ. ಅದಕ್ಕೆ ಆ ಸೆಂಟರ್ನ್ಯಾಗ ಮಾಡ್ಕೋರಿ, ಎಲ್ಲ ದಂಡಿಗಿತ್ತಲ್ರಿ ಸೆಂಟರ್ನ್ಯಾಗ ಮಾಡ್ಕೊಂಡು ಈಗ ನೋಡ್ರಿ ಸಾಬುದಾನಿ ಎಷ್ಟು ತೊಗೊಂಡು ಅದಕ್ಕಿಂತ ಸ್ವಲ್ಪ ಕಮ್ಮಿ, ಇಲ್ಲ ಅಷ್ಟೇ ಹಾಕಿದ್ರು ಕೂಡ ಆಗತ್ತೆ ರೀ, ಏನು ತೊಂದರೆ ಏನಿಲ್ಲ. ಈಗ ನೀಟಾಗಿ ಇದು ನಮ್ಮ ಸಾಬುದಾನಿ ನೀರಲ್ಲೆಲ್ಲ ಮುಣಗ್ತ್ರಿ. ಇದನ್ನು ಮುಚ್ಚಿ ಪಕ್ಕಕ್ಕಿಡ್ರಿ. ಇದು ನೀಟಾಗಿ ಎಲ್ಲ ನೀರು ಅಬ್ಸರ್ವ್ ಮಾಡ್ಕೋಬೇಕು ಅಂತಂದ್ರೆ ಎರಡರಿಂದ ಮೂರು ಗಂಟೆ ಬೇಕಾಗತ್ತೆ ರೀ ಇದು. ಅಷ್ಟರೊಳಗಾಗಿ ನಿಮ್ದು ಬೇರೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ಮಾಡ್ಕೋರಿ. ಈಗ ಇದಕ್ಕೆ ನೋಡ್ರಿ ನಾವು ಒಂದು ಎರಡರಿಂದ ಮೂರು ಗಂಟೆ ಪಕ್ಕಕ್ಕಿಟ್ಟೇರಿ. ಇದು ನಾವು ಬೇಗನೆ ಆಗ್ಬೇಕಂದ್ರೆ ಬಿಸಿನೀರು ಹಾಕಿದ್ವಿ ಅಂತಂದ್ರೆ ಒಂದು ಅರ್ಧ ಗಂಟೆ ಒಳಗೆ ರೆಡಿ ಆಗತ್ತೆ ರೀ. ಸಿಲೆಕ್ಷನ್ ನಿಮ್ದು ರೀ. ನಮಗೆ ಇವಾಗ ಸಾಯಂಕಾಲಕ್ಕೆ ಬೇಕಾಗಿತ್ತು ರೀ, ಅದಕ್ಕೆ ನಾನು ಬೆಳಿಗ್ಗೆ ಹಾಕೀನಿ ರೀ ಇದನ್ನು. ಒಂದು ಆಲೂಗಡ್ಡೆ ನೋಡ್ರಿ ಇಷ್ಟು ದೊಡ್ಡ ಪ್ರಮಾಣದ ನಿಮ್ಗೆ ನಾನು ಕಟ್ ಮಾಡಿ ಯಾಕೆ ತೋರಿಸ್ತಾ ಇಲ್ಲ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಫುಲ್ ಆಲೂಗಡ್ಡೆಯನ್ನು ತೋರಿಸ್ತಾ ಇದ್ದೀನಿ ರೀ. ಈಗ ಸಿಪ್ಪೆಯನ್ನೆಲ್ಲ ತಗೊಂಡೆ ರೀ, ನೀಟಾಗಿ ತೊಳ್ಕೊಂಡು ಸಿಪ್ಪೆಯನ್ನು ತೆಗಿತಾ ಇದ್ದೀನಿ ರೀ. ಫಸ್ಟಿಗೆ ಒಂದು ಐದು ನಿಮಿಷ ಉಪ್ಪಿನ ನೀರಲ್ಲಿ ಆಲೂಗಡ್ಡೆಯನ್ನು ಹಾಕಿಟ್ಟಿದ್ದೆ ರೀ. ನಂತರ ನಾನು ಅದ್ರ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದೆ ರೀ. ಈಗ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಗಾಲಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಿಮಗೆ ಸಾಧ್ಯ ಆದಷ್ಟು ತೆಳ್ಳಗೆ ಮಾಡ್ಕೋರಿ. ಇದೇನು ನಮಗೆ ಸ್ವಲ್ಪ ದಪ್ಪ ಹೆಚ್ಚು ಕಮ್ಮಿ ಆದರೂ ನಡಿತೈತ್ರಿ, ಒಂದೇ ಇದು ಆಗ್ಬೇಕಂತೇನಿಲ್ಲ ರೀ. ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಕಟ್ ಮಾಡ್ಕೋರಿ. ಈಗೆಲ್ಲ ನೋಡಿರಿ ನಾನು ನೀಟಾಗಿ ಇದನ್ನು ಕಟ್ಟ ಮಾಡ್ಕೊಂಡೇನಿ ರೀ. ಆದಷ್ಟು ಸಾಧ್ಯ ಆದಷ್ಟು ತೆಳ್ಳಗೆ ಮಾಡ್ಕೋರಿ, ಜಾಸ್ತಿ ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೋಡಿರಿ ಇಷ್ಟು ತೆಳ್ಳಗೆ ಮಾಡ್ಕೊಂಡು ನೋಡಿರಿ ನಾನು. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಸಾಬುದಾನಿ ನಮ್ದು ಮೂರು ಗಂಟೆ ನಂತರ ನಾನು ಈಗ ತೋರ್ಸಾಕತ್ತೀನಿ ರೀ ನಿಮಗೆ. ನೋಡಿರಿ ಎಷ್ಟು ಚೆನ್ನಾಗಿ ನೀಟಾಗಿ ನೆಂದಾವ್ರಿ, ಎಲ್ಲ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡತ್ರಿ. ಅದು ಇಷ್ಟು ಮೆತ್ತಗಾದರೂ ಕೂಡ ನಮಗೆ ಉದುರು ಉದುರು ಇರ್ಬೇಕ್ರಿ ಅದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಉದುರು ಉದುರು ಇರ್ಬೇಕ್ರಿ ಸಾಬುದಾನಿ. ಅಂದ್ರೆ ನಾವು ಮಾಡ್ತಿರುವಂಥ ದೋಸೆ ಏನೈತಲ್ರಿ ಪರ್ಫೆಕ್ಟಾಗಿ ಬರ್ತೈತ್ರಿ. ನೋಡ್ರಿ ಎಷ್ಟು ಬುಡು ಬಳ ಬಳ ಅಂತ ಬೀಳ್ತೈತೆ ಹೌದಲ್ರಿ. ನೋಡ್ರಿ ಯಾವ ರೀತಿಯಾಗಿ ಬೀಳ್ತಾ ಇದೆ, ಇದೇ ರೀತಿಯಾಗಿ ಇರ್ಬೇಕ್ರಿ ನಮಗಿದು. ಈಗ ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ಒಂದು ಮಿಕ್ಸಿ ಜಾರ್ ತಗೊಳ್ರಿ, ಅದ್ರೊಳಗೆ ಒಂದು ಅರ್ಧದಷ್ಟು ನಾವಿಲ್ಲೇ ಆಲೂಗಡ್ಡೆಯನ್ನು ಹಾಕೋಬೇಕ್ರಿ, ಅರ್ಧದಷ್ಟು ಉಳಿಸ್ರಿ. ಈಗ ಇದ್ರೊಳಗೆ ನೋಡ್ರಿ, ನಾವು ಯಾವ ಕಪ್ಪಿನಿಂದ ತೊಗೊಂಡಿವಿ ಅದೇ ಕಪ್ಪಿನಿಂದನೇ ಅರ್ಧ ಕಪ್ಪಿನಷ್ಟು ಹುರುಗಡಲೆ, ಒಂದು ಸ್ಪೂನಷ್ಟು ಜೀರಿಗೆ ರೀ. ಅದೇ ಕಪ್ಪಿನಿಂದನೇ ಒಂದೂವರೆ ಕಪ್ಪಿನಷ್ಟು ನಾನು ಸಾಬುದಾನಿ ಹಾಕಿರೋದ್ರಿ. ಮೂರ ಬ್ಯಾಡಗಿ ಮೆಣಸಿನ್ಕಾಯಿ, ರುಚಿಗನುಸಾರ ಉಪ್ಪ್ರಿ, ಅರ್ಧ ಸಾಬುದಾನಿನ ಮಾತ್ರ ಇದರಲ್ಲಿ ಹಾಕೋತೀನಿ ರೀ. ಈಗ ನಾನು ನಿಮಗೆ ನೀರು ಎಷ್ಟು ಹಾಕ್ಬೇಕಂತ ಹೇಳ್ತೀನಿ ಬರ್ರಿ. ಈ ಉಳ್ದಿದ್ದ ಸಾಬುದಾನಿನ ಪಕ್ಕಕ್ಕೆ ಇಡ್ರಿ. ಅರ್ಧ ಕಪ್ಪಿನಷ್ಟು ನೀರು ಹಾಕ್ರಿ, ಯಾಕಂದ್ರೆ ಆಲೂಗಡ್ಡೆಗಳು ಕೂಡ ತೇವಾಂಶ ಇರುತ್ತೆ, ಮತ್ತು ಬೇಕಂದ್ರೆ ಸೇರ್ಸುನ್ರಿ. ಈಗ ಇದನ್ನು ರುಬ್ಬುನ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ, ಇನ್ನೊಂದು ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕೊಂಡೆ ರೀ. ಹಾಕೊಂಡು ರುಬ್ಬಾಕತ್ತೇನೆ ರೀ. ಈಗ ನಾವು ರುಬ್ಕೊಂಡು ರೆಡಿ ಆದ್ರೆ ನಾವು ರುಬ್ಬಿರುವಂಥ ಮಿಶ್ರಣ ಈ ರೀತಿ ಇರ್ಬೇಕ್ರಿ. ಇದರಲ್ಲಿ ಆಲೂ ಪೀಸಸ್ ಅನ್ನೋದು ಏನೂ ಇರಬಾರ್ದು ರೀ. ಇದು ಈಗ ಪರ್ಫೆಕ್ಟ್ ಆಗೈತ್ರಿ. ಆಲೂ ಪೀಸಸ್ ಏನಾದರೂ ಉಳಿತಂದ್ರೆ ದೋಸೆ ಬರಂಗಿಲ್ಲ ರೀ, ನಮಗೆ ಕಿತ್ತು ಹೋಗುತ್ತೆ. ಅದು ಆಲೂ ಪೀಸಸ್ ಇರ್ಲಾರಂಗೆ ನೋಡಿಕೊಂಡು ರುಬ್ಕೋರಿ. ಇದನ್ನೀಗ ಒಂದು ಮಿಕ್ಸಿಂಗ್ ಬೌಲ್ನಾಗ ತೆಗ್ಯಾಕತ್ತೀನಿ ರೀ. ನೋಡಿರಿ ಆಲೂ ಪೀಸಸ್ ಏನೂ ಇಲ್ಲ ನಮ್ದ್ರೊಳಗೆ, ಹಂಗೆ ರುಬ್ಬೇನ್ರಿ ನಾನು. ಈಗ ಇದ್ರೊಳಗೆ ಉಳ್ದಿರುವಂಥ ನಮ್ಮ ಸಾಬುದಾನಿ ಏನೈತಲ್ರಿ ಅದನ್ನು ಹಾಕೋತೀನಿ ರೀ ಈಗ ಇದ್ರೊಳಗೆ.
ಈಗ ನಾವು ಉಳಿಸಿರುವಂಥ ಆಲೂ ಪೀಸಸ್ ಏನಿತ್ತಲ್ರಿ ಅದನ್ನು ಕೂಡ ಹಾಕೋರಿ. ಒಂದು ಸ್ಪೂನಷ್ಟು ಧನಿಯಾ ರೀ, ಒಂದು ಮೂರು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ರೀ. ಇದಕ್ಕೂ ಕೂಡ ಒಂದು ಖಾರದ್ರಿ, ಎರಡು ಬ್ಯಾಡ್ಗೆ ರೀ. ಟೋಟಲ್ ಆಗಿ ಐದು ಬ್ಯಾಡ್ಗೆ, ಒಂದು ಖಾರದ ಮೆಣಸಿನ್ಕಾಯಿ. ನಿಮ್ಮ ರುಚಿಗೆ ಅನುಸಾರ ಉಪ್ಪು ಖಾರನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಅರ್ಧ ಕಪ್ಪಿನಷ್ಟು ಶೇಂಗಾ ರೀ. ಎಲ್ಲ ಹಾಕ್ತಿರುವಂಥ ಸಾಮಗ್ರಿ ಹಸಿದೆ ರೀ ನಾನು. ಇದಕ್ಕೆ ನೋಡ್ರಿ, ಅದಕ್ಕೊಂದು ಅರ್ಧ ಚಮಚ ಉಪ್ಪು ಹಾಕಿದೆ, ಇದಕ್ಕೊಂದು ಅರ್ಧ ಚಮಚ ಉಪ್ಪು, ಒಂದು ಕಪ್ಪಿನಷ್ಟು ನೀರನ್ನು ಹಾಕೊಂಡಿದ್ದನ್ನು ರುಬ್ಕೊಂಬಂದ್ಬಿಡೋಣ್ರಿ. ಈಗ ಈಗ ರುಬ್ಕೊಂಬಂದೆ ನೋಡ್ರಿ. ನಮ್ಮ ಮೊದಲಿಗೆ ಎಷ್ಟು ನೀರು ಹಾಕ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ ರೀ, ಎರಡು ಸಲ ಹಾಕಿದ್ವಿ. ನಂತರ ನಮಗೆ ಎಷ್ಟು ನೀರು ಹಾಕ್ಬೇಕು ಅನ್ನೋದು ಗೊತ್ತಾತಲ್ರಿ, ಒಂದೇ ಸಲ ಹಾಕಿ ರುಬ್ಕೊಂಡು ಬಂದೇನ್ರಿ. ಆ ರುಬ್ಬಿರುವಂಥ ಮಿಶ್ರಣ ಇದಕ್ಕೆ ಹಾಕಿ ಒಂದಿಷ್ಟು ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಅದ್ರೊಳಗೆ ಒಂದಿಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡೇನ್ರಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸಿ ಜಾರ್ನದು ಕೂಡ ನೀವು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗ ತುಂಬಾ ಹತ್ತಿರುತ್ತೆ, ನೀರು ಹಾಕಿ ಹಾಕೋರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮತ್ತೆ ನಾವು ನೀರನ್ನು ಸೇರಿಸ್ಬೇಕ್ರೆ. ಒಂದೇ ಸಲ ಸೇರ್ಸಾಕೆ ಹೋಗ್ಬ್ಯಾಡ್ರಿ, ಗಟ್ಟಿಗೆ ಐತಿ ಈಗ. ಸ್ವಲ್ಪನ ಹಾಕ್ರಿ. ಒಂದೇ ಸಲ ನಾವು ನೀರು ಸೇರಿಸಿದ್ವಿ ಅಂದ್ರೆ ನೀರು ಆತಂದ್ರೆ ಕಷ್ಟ ಆಗತ್ತೆ ರೀ. ಅದಕ್ಕೆ ನಾವು ಸ್ವಲ್ಪನ ಹಾಕಿ ಇದನ್ನು ಬ್ಯಾಟ್ರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ್ರಿ. ಈ ರೀತಿಯಾಗಿ ಸ್ವಲ್ಪ ಹಾಕಿ ನೀರನ್ನು ನಾವು ಗರ ಗರ ತಿರುಗಿಸಿ ಬ್ಯಾಟ್ರ್ ರೆಡಿ ಮಾಡ್ಕೊಡ್ದಿಂದ್ರೆ ಬ್ಯಾಟರ್ ಕೂಡ ಪರ್ಫೆಕ್ಟ್ ಆಗತ್ತೆ ರೀ. ಈಗ ದಿನ ಗಟ್ಟಿ ಐತೆ, ಇನ್ನೊಂದಿಷ್ಟು ನೀರು ಹಾಕೊಂಡ್ರಿ. ಈಗ ಕೊನೆಗೆ ನಾನು ನಿಮಗೆ ಯಾವ ರೀತಿಯಾಗಿರಬೇಕು ಬ್ಯಾಟರ್ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೇನೆ ರೀ. ಗರ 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 ಅಂಥೇಳಿ ಒಂದು ಐದು ನಿಮಿಷ ತಿರ್ಗಿಸ್ರಿ. ಈಗ ನೋಡ್ರಿ, ಈ ರೀತಿಯಾಗಿರ್ಬೇಕ್ರಿ ನಮ್ಮ ಬ್ಯಾಟ್ರ್ ಪರ್ಫೆಕ್ಟ್ ಐತ್ರಿ. ಈಗ ಇದು ನೋಡ್ರಿ ಚೆನ್ನಾಗೈತ್ರಿ, ಇದು ದೋಸೆ ಬ್ಯಾಟ್ರ್ ಪರ್ಫೆಕ್ಟ್ ಆಗೈತ್ರಿ. ಈಗ ದೋಸೆ ಮಾಡಕ್ಕೆ ಹೋಗೋನು ಬರ್ರಿ. ಗ್ಯಾಸನ್ನು ಆನ್ ಮಾಡಿಕೊಂಡು ದೋಸೆ ಹಂಚನ್ನು ಇಟ್ಟು ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಚಿರಿ. ಜಾಸ್ತಿ ಎಣ್ಣೆ ಹಚ್ಚಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಲೈಟಾಗಿ ಹತ್ತೈತೋ ಇಲ್ಲೋ ಅನ್ನುವಂಗೆ ಹಚ್ಚಿರಿ. ಈಗ ಇದಕ್ಕೆ ನೀರು ಹಾಕ್ರಿ. ನೀರು ಹಾಕಿ ನೀಟಾಗಿ ಒರೆಸ್ರಿ. ಈ ರೀತಿಯಾಗಿ ನಾವು ದೋಸೆಯನ್ನು ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರ್ತೈತ್ರಿ, ದೋಸೆ ಕೂಡ ಕರಚ್ಕೋತೈತ್ರಿ. ಅದಕ್ಕೆ ಈ ಪ್ರೊಸೀಜರನ್ನು ಫಾಲೋ ಮಾಡ್ಬೇಕ್ರಿ. ಪ್ರತಿ ದೋಸೆ ಕೂಡ ಈ ಈ ಮೆಥಡನ್ನು ಫಾಲೋ ಮಾಡಿರಿ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಒಂದು ಎರಡು ಸೌಟಿನಷ್ಟು ಹಿಟ್ಟು ಹಾಕ್ರಿ. ಹಿಟ್ಟು ಹಾಕಿದನ್ನು ಲೈಟಾಗಿ ತಿಕ್ಬೇಕ್ರಿ, ಬಲ ಹಾಕಿ ತಿಕ್ಬಾರ್ದ್ರಿ. ನೀವು ಬಲ ಹಾಕಿದ್ರಿ ಅಂದ್ರೆ ಆ ಹಿಟ್ಟು ಸ್ಪೂನಿಗೆ ಹತ್ಕೊಂಡ್ಬಿಡ್ತೈತ್ರಿ. ಅದಕ್ಕೆ ನಾವು ಮೇಲೆ ಮೇಲೆ ತಿಕ್ಬೇಕ್ರಿ. ಇದನ್ನು ಈ ರೀತಿಯಾಗಿ ತಿಕ್ಬೇಕು ನೋಡ್ರಿ. ಲೈಟಾಗಿ ಒಂದೇ ಡೈರೆಕ್ಷನಲ್ಲಿ ತಿಕ್ಕಿ ಇವಾಗ ಫುಲ್ ಫ್ಲೇಮನ್ನು ಇಟ್ಟಿರಿ. ಫುಲ್ ಫ್ಲೇಮ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನಾವು ಎಣ್ಣೆಯನ್ನು ಹಾಕೊಂಡ್ರಿ. ನಿಮ್ಮ ಇಷ್ಟಾನುಸಾರ ತುಪ್ಪ, ಬೆಣ್ಣೆ, ಎಣ್ಣೆ ಯಾವುದಾದ್ರೂ ಹಾಕೋಬಹುದು. ಎಣ್ಣೆನೇ ಹಾಕ್ಬೇಕಂತೇನೂ ಇಲ್ಲ ರೀ. ತುಪ್ಪ ಬೆಣ್ಣೆಯಲ್ಲಿ ಮಾಡಿದ್ರೆ ಎಕ್ಸಲೆಂಟ್ ಇರ್ತೈತೆ ರೀ ಟೇಸ್ಟ್. ಈಗ ತುಂಬ ಎಲ್ಲ ಕಡೆ ನಾನು ಎಣ್ಣೆಯನ್ನು ಹಾಕಿದ್ದೆ ರೀ. ಈಗ ಎಣ್ಣೆಯನ್ನು ಬಿಟ್ಟು ಇದನ್ನು ನಾವು ರೌಂಡ್ ಆಫ್ ಮಾಡ್ಕೊತನ ಸುಡ್ಬೇಕ್ರಿ. ಅಂದ್ರೆ ಚೆನ್ನಾಗಿ ನಮ್ಮದು ಎಲ್ಲ ಕಡೆ ಹೊಂಬಣ್ಣ ಬರ್ತೈತ್ರಿ. ನಾವು ಬರೀ ಸೆಂಟರ್ನೆಲ್ಲ ಇಟ್ಟು ಮಾಡಿದ್ವಿ ಅಂದ್ರೆ ಸೆಂಟರ್ನ್ಯಾಗ ಮಾತ್ರ ಸುಡ್ತೈತ್ರಿ, ಸುತ್ತ ಸುಡಂಗಿಲ್ರಿ. ಇಲ್ಲ ಸೆಂಟರ್ನ್ಯಾಗ ಕರ್ಗ ಆಗ್ತೈತ್ರಿ, ಸುತ್ತ ಬ್ರೌನ್ ಆಗ್ತೈತ್ರಿ. ಈ ರೀತಿಯಾಗಿ ರೌಂಡ್ ಆಫ್ ಮಾಡ್ಕೊತ ಸುಟ್ವಿ ಅಂದ್ರೆ ನೀಟಾಗಿ ಸುಡ್ತೈತ್ರಿ. ಈಗ ನೋಡ್ರಿ ನಮ್ಮ ಪರ್ಫೆಕ್ಟಾಗಿ ಎಲ್ಲ ಕಡೆ ನಮ್ಮ ಸುಟ್ಟಾತ್ರ ಈಗ ಹೊಳ್ಳಿ ಸಾಕಾಕತ್ತೀನಿ ನೋಡ್ರಿ. ದೋಸೆ ನಮ್ದು ಕರಚ್ಕೊಂತು ಅಂದ್ರೆ ಈ ರೀತಿಯಾಗಿ ಬಣ್ಣ ಬರ್ತೈತ್ರಿ. ಎಷ್ಟು ನೀಟಾಗಿ ಬಣ್ಣ ಬಂದೈತಿ, ಈವನ್ ಆಗಿರುವಂಥ ಬಣ್ಣ ಬಂದೈತಿ ನೋಡ್ರಿ. ಸೂಪರ್ ಆಗಿರುವಂಥ ಗೋಲ್ಡನ್ ಬ್ರೌನ್ ಕಲರ ಬಂದಾಗೈತ್ರಿ. ಇದಕ್ಕೊಂದು ಸ್ವಲ್ಪ ಉರಿ ಜಾಸ್ತಿನೇ ಬೇಕ್ರ. ಹೊಳ್ಳಿ ಸಾಕಿದ ನಂತರ ಮತ್ತು ಫ್ಲೇಮನ್ನು ಫುಲ್ ಮಾಡಿದೆ ರೀ. ಹೊಳ್ಳಿ ಸಾಕು ಮುಂದಾಗ ಫ್ಲೇಮ ಲೋ ಮಾಡಿರಿ, ಹೊಳ್ಳಿ ಸಾಕಿದ ನಂತರ ಫ್ಲೇಮನ್ನು ಫುಲ್ ಮಾಡಿರಿ. ನೀವು ಹಂಚನ ಎತ್ತಿ ನಿಮಗೆ ರೌಂಡ್ ಆಫ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ದೋಸೆ ಕೂಡ ಈ ರೀತಿಯಾಗಿ ತಿರುಗಿಸ್ಕೊಂತಾನೆ ನಾವು ಕ್ರಿಸ್ಪಿ ಮಾಡ್ಕೋಬೋದ್ರಿ. ಈಗ ಕಟ್ ಮಾಡ್ತಾ ಇದ್ದೀನಿ ನೋಡ್ರಿ, ನಾನು ನಿಮಗೆ ಕ್ರಿಸ್ಪಿ ಎಷ್ಟೈತೆ ಅಂತ ನಿಮಗೆ ಅರ್ಥ ಆಗ್ತಿರ್ಬೋದು. ಸೌಂಡ್ ಕೇಳಾಕತ್ತೈತೆ ಹೌದಿಲ್ರಿ? ಈಗ ಇದನ್ನು ಫೋಲ್ಡಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಗರಿ ಗರಿ ಐತಂತ ನೋಡ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತ್ರಿ, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇನ್ನು ದಿನಾ ಒಂದು ರೀತಿ ದೋಸೆನೇ ಮಾಡ್ಕೊಳ್ಳೋದು ನೋಡ್ರಿ. ನೋಡ್ರಿ ಯಾವ ರೀತಿಯಾಗಿ ನಮ್ಮ ಫೋಲ್ಡಿಂಗ್ ಆಗ್ತಾ ಇದೆ, ಕ್ರಿಸ್ಪಿ ಇದೆ ನೋಡ್ರಿ. ಇನ್ನೊಂದು ಚೂರು ಮೆತ್ತಗೆ ಸುಟ್ಟಿದ್ವಿ ನಾವು ಅಂತಂದ್ರೆ ತುಂಬ ಟೋಪಿ ಸರಿಯಾಗಿ ಬರ್ತೈತ್ರಿ. ಭಾಳ ಕ್ರಿಸ್ಪಿ ಆಗೈತಲ್ರಿ ಅದು, ಅದಕ್ಕೆ ಬ್ರೇಕ್ ಆಗಾಕತ್ತೈತ್ರಿ. ಆದರೂ ಕೂಡ ಪರವಾಗಿಲ್ರಿ, ಸೂಪರ್ ಆಗಿರ್ತೈತ್ರಿ. ನಾವು ದೋಸೆ ಹೆಂಗಿದ್ರು ನಾವು ಮುರ್ಕೊಂಡೇ ತಿಂತೀವಲ್ರಿ, ಏನು ತೊಂದರೆ ಏನಿಲ್ರಿ. ಈಗ ಇದನ್ನು ಮೆತ್ತ ದೋಸೆ ಕೂಡ ನಾವು ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಆಲ್ರೆಡಿ ನಾವು ಹಂಚಿಗೆ ನೀರು ಹಾಕಿ ಒರೆಸ್ಕೊಂತ ತೋರ್ಸಿಲ್ರಿ, ಅದನ್ನು ತೋರ್ಸಿಲ್ರಿ ನಿಮಗೆ. ಆಲ್ರೆಡಿ ನೀರು ಹಾಕಿ ಒರೆಸ್ಕೊಂಡೀನಿ ರೀ. ಪ್ರತಿ ದೋಸೆ ಮಾಡ್ಬೇಕಂದ್ರೂ ಇದೇ ಪ್ರೊಸೀಜ ಆ ಪ್ರೊಸೀಜರನ್ನ ಫಾಲೋ ಮಾಡ್ಬೇಕ್ರಿ ನಾವು, ಅಂದ್ರೆ ದೋಸೆ ಸರಿಯಾಗಿ ಬರ್ತೈತ್ರಿ. ಒಂದು ಎರಡು ಸಾವಿರ ಹಿಟ್ಟು ಹಾಕಿ ಒಂದೇ ಡೈರೆಕ್ಷನಲ್ಲಿ ಸ್ವಲ್ಪ ದಪ್ಪಗೆ ತಿಕ್ಕೋರಿ. ನಿಮ್ಮ ಮೆತ್ತಗೆ ದೋಸೆ ಬೇಕಂದ್ರೆ ದಪ್ಪ ತಿಕ್ಕೋರಿ, ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ತೆಳ್ಳಗೆ ತಿಕ್ಕೋರಿ. ಈ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಎಣ್ಣೆ ಬಿಡ್ರಿ ಇದ್ರ ಮೇಲೆ. ಎಣ್ಣೆ ಬಿಟ್ಟು ಇದನ್ನೇನ ನಾವು ರೌಂಡ್ ಅಪ್ ಮಾಡೋ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಸ್ವಲ್ಪ ಚಿಕ್ಕದಾಗ ಮಾಡಿವಲ್ರ. ನಾವು ದೋಸೆ ತುಂಬ ಮಾಡಿದೀವಿ, ಹಂಚಿನ ತುಂಬ ಮಾಡಿದ್ವಿ ಅಂದ್ರೆ ರೌಂಡ್ ಅಪ್ ಮಾಡ್ಬೇಕ್ರಿ. ಸ್ವಲ್ಪ ಚಿಕ್ಕದು ಮಾಡಿದ್ವಿ ಅಂದ್ರೆ ಏನು ಅವಶ್ಯಕತೆ ಇಲ್ಲರಿ. ಈಗ ಹೊಳ್ಳಿ ಸಾಕಿದರೆ ಮ್ಯಾಲಿನ ಕಲರ್ ಚೇಂಜ್ ಆಯ್ತಂದಾಗ ಹೊಳ್ಳಿ ಸಾಕಿದರೆ ಹೊಳ್ಳಿ ಸಾಕಿ ಫುಲ್ ಇಟ್ಟೇರಿ ಫ್ಲೇಮ. ಗಮನ ಇರ್ಲಾರ ಇದಕ್ಕೆ ಸ್ವಲ್ಪ ಉರಿ ಜಾಸ್ತಿನೇ ಬೇಕಾಗತ್ತೆ ರೀ. ಆರಾಮಾಗಿ ಫ್ರೈ ಮಾಡಿರಿ. ಈಗ ನೋಡ್ರಿ ನಮ್ದು ಎರಡೂ ಕಡೆ ನೀಟಾಗಿ ನಮ್ದು ಫ್ರೈ ಆಯ್ತು ರೀ. ಈಗ ಇದನ್ನ ಇವಾಗ ತೆಗಿತೀನಿ ರೀ. ತೆಗಿಬೇಕಂದ್ರೆ ಸಲಾಕೆ ಆಗಲಿ ಏನೂ ಆಗಲಿ ಏನೂ ಬೇಕಾಗಿಲ್ಲ ರೀ. ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ, ಆರಾಮಾಗಿ ಓಡಾಡ್ತಿರ್ತ್ರಿ. ಇದೀಗ ನೋಡ್ರಿ ಓಡಾಡಕತ್ತೈತೆ ನೋಡ್ರಿ. ತೆಗ್ದೇರಿ. ಈಗ ಸಲಾಕೆ ಕೂಡ ಏನೂ ಬೇಕಾಗಂಗಿಲ್ಲ ರೀ ನಮಗೆ, ಹಂಗೆ ನಾವು ಮಾಡ್ಕೋಬೋದು ನೋಡ್ರಿ. ಸೂಪರ್ ಆಗಿರುವಂಥ ಬಣ್ಣ ಬಂದೈತ್ರಿ, ಮೆತ್ತಗಿರ್ತೈತ್ರಿ. ಫೋಲ್ಡಿಂಗ್ ಮಾಡಿ ತೋರಿಸ್ತೀನಿ ನೋಡ್ರಿ. ಅಂದ್ರೆ ಮೇಲೆ ಸ್ವಲ್ಪ ಲೈಟಾಗಿ ಕ್ರಿಸ್ಪಿ ಇರ್ತೈತ್ರಿ, ತಿನ್ಬೇಕಾದ್ರೆ ತುಂಬ ಸ್ಮೂತ್ ಇರ್ತೈತ್ರಿ. ಈಗ ಇನ್ನೊಂದು ರೀತಿಯಾಗಿ ಮಾಡೋದನ್ನು ತೋರಿಸ್ತೀನಿ ರೀ. ಇದೇ ಇದ್ರೊಳಗೆ ನಾನು ಮೂರು ರೀತಿಯಾಗಿ ದೋಸೆ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಉಳಿದಿರುವಂಥ ಹಿಟ್ಟಿನಲ್ಲಿ ಇದು ಚಿರೋಟಿ ರವಾ ರೀ. ನಾವು ಸಣ್ಣ ಕಪ್ಪು ತೊಗೊಂಡಿವಲ್ರಿ, ಅದೇ ಕಪ್ಪಿನಿಂದನೇ ನಾನು ಇಲ್ಲಿ ಹಾಕೊಳಕತ್ತೀನಿ ರೀ. ಒಂದು ಎರಡು ಚಮಚದಷ್ಟು ಐತ್ರಿ ಅದು, ಅರ್ಧ ಕಪ್ ಆಗೈತ್ರಿ ಅಲ್ಲಿ ನಮಗೆ, ಅಂದ್ರೆ ಸಣ್ಣದೈತಲ್ರಿ ಕಪ್ ನಮಗೆ ಅದು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಚಿರೋಟಿ ರವಾನ ಹಾಕ್ರೆ ಮತ್ತು ಈಗ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೋಡ್ರಿ ನಮಗೆ ರವೆ ಅನ್ನೋದು ನೀಟಾಗಿ ನೆಂದು ಬಿಡ್ತೈತ್ರಿ. ಅದು ಇದನ್ನು ಪರ್ಮೆಂಟೇಷನ್ ಇಡೋ ಅವಶ್ಯಕತೆ ಇಲ್ಲರಿ. ಈಗ ಇದು ಗಟ್ಟಿಗೆ ಐತ್ರಿ, ಇದನ್ನು ನೀರು ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ ಬ್ಯಾಟ್ರ್. ಇದನ್ನು ನಾವು ದೋಸೆನ ತಿಕ್ಕಾಕತ್ತಿಲ್ರಿ, ಹಾಗೆ ಹಾಕೋದನ್ನು ನಾನು ತೋರ್ಸಾಕತ್ತೀನಿ ರೀ. ಕೆಲವ್ರಿಗೆ ದೋಸೆ ತಿಕ್ಕಾಕ ಬರಂಗಿಲ್ರಿ, ಅಂಥವ್ರು ಈ ಪ್ರೊಸೀಜರನ್ನು ಕೂಡ ನೀವು ಫಾಲೋ ಮಾಡ್ಕೋಬೋದು. ಮೂರು ರೀತಿಯಾಗಿ ದೋಸೆ ತೋರ್ಸಾಕತ್ತೀನಿ ರೀ, ನಿಮ್ಗೆ ಯಾವ್ದು ಬೇಕು ಅದನ್ನು ನೋಡ್ಕೊಂಡು ಫಾಲೋ ಮಾಡಿರಿ. ಈಗ ಪ್ರತಿ ಸಾರಿ ದೋಸೆ ಮಾಡ್ಬೇಕಂದ್ರೂ ಕೂಡ ನೀವು ಈ ಪ್ರೊಸೀಜರನ್ನ ಫಾಲೋ ಮಾಡೋಕೆ ಬೇಕ್ರಿ. ಆಲ್ರೆಡಿ ನಮ್ಮ ಹಂಚು ಬಿಸಿ ಆಗಿತ್ತು, ನೀರು ಹಾಕಿ ದೋಸೆ ಹಂಚನ್ನು ಸೆಟ್ ಮಾಡ್ಕೊಂಡಿರಿ ನಾನು. ಈಗ ಇದರಲ್ಲಿ ನೋಡ್ರಿ ಫುಲ್ ಮಾಡ್ರಿ ಫ್ಲೇಮ, ಇದು ಕುರಿ ಜಾಸ್ತಿ ಬೇಕ್ರ ಹಿಂಗೆ ಹಾಕ್ಬೇಕ್ರಿ ಅಷ್ಟೇ ರೀ. ದೋಸೆ ಇದನ್ನು ತಿಕ್ಕಂಗಿಲ್ರಿ, ತಿಕ್ಕು ಪೀಕ್ಲಾಟ ಇಲ್ಲ ರೀ, ನಮಗೆ ದೋಸೆ ಹರಿತೋನು ಪೀಕ್ಲಾಟ ಇಲ್ಲ. ಈ ರೀತಿಯಾಗಿ ಹಾಕ್ಬಿಟ್ರೆ ಆಯ್ತು ರೀ, ಆರಾಮಾಗಿ ದೋಸೆ ಅನ್ನೋದು ತುಂಬ ಕ್ರಿಸ್ಪಿ ಆಗತ್ತೆ ರೀ. ಆರಾಮಾಗಿ ತನ್ನಿಂದ ತಾನೇ ಅದು ನಮಗೆ ದೋಸೆ ಅನ್ನೋದು ಎದ್ದೇಳತ್ರಿ. ನಿಮಗೆ ಇಂಗ್ರೀಡಿಯೆಂಟ ತೋರಿಸ್ರಿ, ಇಂಗ್ರೀಡಿಯೆಂಟ ತೋರಿಸ್ರಿ, ಇಂಗ್ರೀಡಿಯೆಂಟ್ ಹಾಕ್ರಿ ಅಂತಿದ್ರಿ, ಆ ಇಂಗ್ರೀಡಿಯೆಂಟ ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ ರೀ, ಎಲ್ಲ ನೋಟ್ ಮಾಡ್ಕೊರಿ. ಈಗ ಮ್ಯಾಲಿನ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಾಕಿ ಈಗ ನೋಡ್ರಿ ದೋಸೆ ತುಂಬ ಹಾಕಿವಲ್ರಿ. ಇವಾಗ ನಾವು ರೌಂಡ್ ಅಪ್ ಮಾಡ್ಕೊತಾನ ಸುಡ್ಬೇಕ್ರಿ. ಇವಾಗ ಈಗ ಚೆನ್ನಾಗಿ ನಮ್ಮದು ಬ್ರೌನ್ ಕಲರ್ ಆಯಿತು ಅಂದಾಗ ನೋಡ್ರಿ ಎಷ್ಟು ಕ್ರಿಸ್ಪಿ ಆಗಿರುತ್ತೆ. ಆಲ್ರೆಡಿ ನೋಡ್ರಿ ಎಡ್ಜಿಸ್ ಎಲ್ಲ ಎದ್ದೈತ್ರಿ, ನಮ್ಮ ದೋಸೆ ಕರಚ್ಕೊಂಡೈತ್ರಿ, ಆದರೂ ಕೂಡ ಸ್ವಲ್ಪ ಎಡ್ಜಿಸ್ ಎಲ್ಲ ಸ್ವಲ್ಪ ಎದ್ದಿರ್ತೈತ್ರಿ. ನಮ್ಮ ದೋಸೆ ಕರಚ್ಕೊಂತು ಅಂದ್ರೆ ಈವನ್ ಆಗಿರುವಂಥ ಬಣ್ಣ ಬರ್ತೈತ್ರಿ. ದೋಸೆ ಕರಚ್ಕೊಂಡಿಲ್ಲ ಎದ್ದು ಬಿಡುತ್ತಂದ್ರೆ ಈವನ್ ಆಗಿರುವ ಬಣ್ಣ ಬರಂಗಿಲ್ರಿ, ಅದು ಕ್ರಿಸ್ಪಿನೂ ಆಗಂಗಿಲ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಈಗ ಉಲ್ಟಾ ಮಾಡಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ವಾವ್ ಸೂಪರ್, ಎಷ್ಟು ಸರಿಯಾಗಿ ಬಂದೈತಿ ನೋಡ್ರಿ ನಮ್ಮ ಕಲರ್. ತುಂಬ ಅಂದ್ರೆ ತುಂಬ ಕ್ರಿಸ್ಪಿ ಆಗಿರ್ತೈತ್ರಿ. ಇನ್ನು ನಿಮಗೆ ಕಲರ್ ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಮಾಡ್ಕೋಬೋದು. ಈಗ ಫೋಲ್ಡ್ ಮಾಡಿ ತೋರಿಸಿ ನೋಡ್ರಿ, ಫೋಲ್ಡ್ ಮಾಡಿದ್ರೆ ನೋಡ್ರಿ ಕಟ್ಟೆ ಆಗಿಬಿಡ್ತು, ಅಷ್ಟು ಕ್ರಿಸ್ಪಿ ಆಗೈತ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಈಗ ಇದನ್ನು ನಾನು ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ, ಸೌಂಡ ಕೇಳ್ರಿ ಯಾವ ರೀತಿ ಐತೆ ಅಂತೇಳಿ. ಫೋಲ್ಡ್ ಮಾಡ್ತೀನಿ ನೋಡ್ರಿ. ನೋಡ್ರಿ ವಾವ್ ಸೂಪರ್ ಪೀಸ್ ಪೀಸ್ ರೀ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ತುಂಬ ಗರಿ ಗರಿ ಆಗಿರ್ತೈತ್ರಿ, ಕ್ರಿಸ್ಪಿ ಆಗಿರ್ತೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತಿ. ಆರಾಮಾಗಿ ನೋಡ್ರಿ, ನಮಗೆ ಅಕ್ಕಿ ರುಬ್ಬೋ ಅವಶ್ಯಕತೆ ಇಲ್ಲ, ಅಕ್ಕಿ ನೆನೆಸ್ಬೇಕು ಅವಶ್ಯಕತೆ ಇಲ್ಲ, ಉದ್ದಿನ ಬೇಳೆ ಬೇಡ, ಆರಾಮಾಗಿ ಮಾಡ್ಕೋಬೋದು. ಈಗ ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೋದಿಲ್ರಿ ಎಷ್ಟು ಕ್ರಿಸ್ಪಿ ಐತಂತ. ಭಾಳ ಅಂದ್ರೆ ಭಾಳ ರುಚಿ ಐತ್ರಿ. ಇದಕ್ಕೆ ನಿಮ್ಗೆ ಇಷ್ಟವಾಗಿರುವಂಥ ಚಟ್ನಿ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು. ಮತ್ತು ನಮಗೆ ಚಟ್ನಿ ಪಲ್ಯ ಬೇಡ ಅಂದ್ರೆ ಮೊಸರಿನ ಜೊತೆಗೆ ತಿನ್ಬೋದು. ಮೊಸರು ಬೇಡಪ್ಪ ನಮಗಂದ್ರೆ ಇದ್ರ ಮೇಲೆ ನೋಡ್ರಿ ದೋಸೆ ಮಸಾಲ ಬರ್ತೈತಲ್ರಿ, ಅದ್ರಲ್ಲಿ ಅಪ್ಲೈ ಮಾಡ್ಬೋದು. ದೋಸೆ ಪೌಡ್ರ್ ಬರ್ತೈತಲ್ಲ, ಅದನ್ನು ಹಾಕಿ ಕೂಡ ನಾವು ತಿನ್ಬೋದು. ಸಿಲೆಕ್ಷನ್ ನಿಮ್ಮದೇ ರೀ. ಅರ್ಥ ಆಯ್ತದಲ್ರಿ ಯಾವ ರೀತಿ ಮಾಡ್ಬೇಕಂತೇಳಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.